ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Meetha crystal numerologist. Next gen ವೀವರ್ಸ್ಗೆ ಸ್ವಾಗತ. ನೋಡಿ, ಸೆಪ್ಟೆಂಬರ್ ತಿಂಗಳ ಹದಿನಾಲ್ಕರಿಂದ ಇಪ್ಪತ್ತೆರಡನೇ ತಾರೀಕರ ವಾರ ಭವಿಷ್ಯವನ್ನು ಪ್ರತಿಯೊಂದು ರಾಶಿಗೆ ಅಂದರೆ ಹನ್ನೆರಡು ರಾಶಿಗೆ ಏ ಯಾವ ಒಂದು ಫಲ ಮತ್ತು ಅಶುಭ ಫಲಗಳನ್ನ ಕೊಡ್ತವೆ, ಶುಭ ಫಲಗಳನ್ನ ಕೊಡ್ತವೆ, ಮತ್ತು ಗ್ರಹಗಳ ಬದಲಾವಣೆಯಿಂದ ಯಾವ ರೀತಿ ವ್ಯತ್ಯಾಸ ಆಗುತ್ತೆ ಅನ್ನೋದನ್ನು ನೋಡ್ತಾ ಬರೋಣ. ನೋಡಿ, ಮೊದಲಿಗೆ ಕುಜ ನಿಮ್ಮ ಒಂದು kanya ರಾಶಿಗೆ ಎಂಟ್ರಾಗ್ತಿದ್ದಾನೆ. kanya ರಾಶಿಯಿಂದ tula ರಾಶಿಗೆ ಪ್ರವೇಶ ಆಗ್ತಾ ಇದೆ. ಕುಜನ ಒಂದು ಬದಲಾವಣೆಯಿಂದ ಸಾಕಷ್ಟು ಬದಲಾವಣೆ ಏರುಪೇರುಗಳಾಗುತ್ತೆ. ಅದೇ ರೀತಿ ಸೂರ್ಯ ಮತ್ತು ಬುಧ simha ರಾಶಿಯಿಂದ kanya ರಾಶಿಗೆ ಪ್ರವೇಶ ಆಗ್ತಿದೆ. ಹಾಗೆ ಶುಕ್ರ ಶುಕ್ರ ಕೂಡ ಕಟಕ ರಾಶಿಯಿಂದ simha ರಾಶಿಗೆ ಪ್ರವೇಶ ಆಗ್ತಾ ಇರೋದ್ರಿಂದ ಕೆಲವೊಂದು ರಾಶಿಗಳಲ್ಲಿ ತುಂಬ ಬದಲಾವಣೆಗಳನ್ನ ನೋಡ್ಬೋದು. ಈ ವಾರದಲ್ಲಿ ಯಾರಿಗೆ ಶುಭ ಯಾರಿಗೆ ಅಶುಭ ಅಂತ ಅನ್ನೋ ಫಲಗಳನ್ನು ಸಂಕ್ಷಿಪ್ತವಾಗಿ ಹನ್ನೆರಡು ರಾಶಿಗಳನ್ನು ಹನ್ನೆರಡು ರಾಶಿಗಳ ಫಲಾನುಫಲಗಳನ್ನು ನೋಡ್ತಾ ಹೋಗೋಣ. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿ ರಾಶಿಯಲ್ಲೇ ಶನಿ ಇರೋದ್ರಿಂದ ನಿಮ್ಮ ಮೀನರಾಶಿಯವರಿಗೆ ಯಾವುದೇ ಕೆಲಸ ಮಾಡಿದ್ರೂ ಅಡೆತಡೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಿ, ಎರಡನೇ ಮನೆ ಕುಜ, ಎರಡನೇ ಮನೆ ಧನಸ್ಥಾನದ ಕುಜ ನಿಮಗೆ ನಿಮ್ಮ ಮನೆಯಿಂದ ನಿಮ್ಮ ರಾಶಿಯಿಂದ ಕುಜನ ಬದಲಾವಣೆ ಆಗಿರೋದ್ರಿಂದ ಕೂಡ, ಯಾಕಂದರೆ ಕುಜನ ಒಂದು ಬದಲಾವಣೆಯಿಂದ ಸಾಕಷ್ಟು ನಿಮ್ಮ ಒಂದು ವೈಯಕ್ತಿಕ ವಿಚಾರ ಆಗಿರ್ಬೋದು ಅಥವಾ ನಿಮ್ಮ ಮನೇಲಿ ಆಗು ಹೋಗುಗಳಾಗಿರ್ಬೋದು, ಇವೆಲ್ಲವೂ ಕೂಡ ಸ್ವಲ್ಪ ಅಬ್ಸ್ಟ್ರಕ್ಷನ್ ಆಗ್ತಾ ಹೋಗುತ್ತೆ. ಕುಜನಿಂದ ನಿಮ್ಮ ಮನೇಲಿ ತುಂಬ ಕುಟುಂಬದ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಲ್ಲೂ ನಿಮ್ಮ ಫ್ಯಾಮಿಲಿ ಒಟ್ಟು ಕುಟುಂಬ ಆಗಿದ್ದರೆ, ಒಟ್ಟು ಕುಟುಂಬದ ಆಸ್ತಿ ವಿಚಾರ ಏನಾದರೂ ಆಗಿದ್ರೆ ಖಂಡಿತವಾಗಿ ಅದು ಅದರಲ್ಲಿ ನೀವು ತುಂಬ ಕಿತ್ತಾಡಬೇಕಾಗುತ್ತೆ. ಯಾಕಂದರೆ ಕುಜ ಎಂಟನೇ ಮನೆಗೆ ಬಂದಿರೋದು ನಿಮಗೆ ತುಂಬ ಡೇಂಜರ್ನ ಕೊಡ್ತಾನೆ, ತುಂಬ ಅಂದರೆ ತುಂಬ ನೆಗೆಟಿವ್ ಥಿಂಗ್ಸ್ನ ಥಾಟ್ಸ್ನೇ ಕೊಡ್ತಾನೆ. ಹಾಗಾಗಿ ಸ್ವಲ್ಪ ನಿಮ್ಮ ಮನಸ್ಸನ್ನು ಕಂಟ್ರೋಲ್ ತೊಗೊಳ್ಳಿ. ಮತ್ತು ಯಾವುದಾದ್ರೂ ತುಂಬ ಫ್ಯಾಮಿಲಿ ಸೇರಿ ಮಾತಾಡಬೇಕಾದ್ರೆ ಸ್ವಲ್ಪ ಅದರಿಂದ ಸ್ವಲ್ಪ ದೂರ ಇರಿ. ಯಾಕಂದರೆ ಅಲ್ಲಿ ಬೇಡದಿರೋ ಮಾತುಗಳನ್ನ ಮಾತಾಡಿ ನಿಮ್ಮ ಕೆಲಸವನ್ನು ಕೆಡಿಸ್ತಾ ಹೋಗ್ತಾನೆ. ಜೊತೆಗೆ ನೋಡಿ, ಗುರು ನಿಮಗೆ ನಾಲ್ಕನೇ ಮನೇಲಿ, ಗುರು ನಾಲ್ಕನೇ ಮನೇಲಿರೋದು ಆ ಒಂದು ನಿಮ್ಮ ತಾಯಿ, ನಿಮ್ಮ ತಂಗಿ, ನಿಮ್ಮ ಚಿಕ್ಕಮ್ಮ, ನಿಮ್ಮ ದೊಡ್ಡಮ್ಮ ಇವ್ರ ಕಡೆಯಿಂದ ಏನಾದರೂ ಲಾಭವನ್ನು ನೋಡ್ತೀರಾ ಅಥವಾ ಅವ್ರ ಕಡೆಯಿಂದ ಯಾವುದಾದ್ರೂ ಸಹಾಯವನ್ನು ಕೂಡ ನೀವು ತಗೊಳ್ಬೋದು. ಅದು ಕೂಡ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಐದನೇ ಮನೆ ಐದನೇ ಮನೆ ಅಧಿಪತಿ ಚಂದ್ರ, ಹಾಗೆ ಆರನೇ ಮನೆಯಲ್ಲಿ ಶುಕ್ರ, ಆ ಮೂರನೇ ಮನೆ ಅಧಿಪತಿ ಶುಕ್ರ ಆರನೇ ಮನೆಗೆ ಕೇತು ಜೊತೆ ಹೋಗಿರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಹೆಲ್ತ್ ವಿಚಾರದಲ್ಲಿ ಖಂಡಿತ ಜೋಪಾನವಾಗಿರಬೇಕು ಮೀನರಾಶಿಯವರು. ಯಾಕಂದರೆ ನಿಮ್ಮ ನಿಮಗೆ ಯಾವುದೋ ಒಂದು ಹಳೆ ಕಾಯಿಲೆ ಉಟ್ಕೊಳ್ಬೋದು, ಅಥವಾ ನಿಮಗೆ ಗೊತ್ತಿಲ್ದಿರನೇ ಯಾವುದೋ ಮೆಡಿಸನ್ ರಿಯಾಕ್ಷನ್ ಆಗ್ಬೋದು, ಅಥವಾ ನಿಮ್ಮಲ್ಲಿ ಯಾವುದಾದ್ರೂ ಒಂದು ಶಸ್ತ್ರ ಚಿಕಿತ್ಸೆ ಕೂಡ ಮಾಡ್ಕೊಳ್ಳೋವಂಥ ಒಂದು ಚಾನ್ಸು ಈ ವಾರ ಇರುತ್ತೆ. ಹಾಗಾಗಿ ನಿಮ್ಮ ದೇಹದ ಮೇಲೆ ಗಮನ ಇರಲಿ, ಅತಿ ಹೆಚ್ಚು ನಿಮ್ಮ ದೇಹವನ್ನು ನೋಡ್ಕೊಳ್ಳಿ. ಮತ್ತು ನೀವು ತಿನ್ನೋ ಫುಡ್ ಕೂಡ ತುಂಬ ನೀಟಾಗಿ ಜೋಪಾನವಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಜೊತೆಗೆ ನೋಡಿ, ನಿಮಗೆ ಏಳನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ, ಏಳನೇ ಮನೆಯಲ್ಲಿ ಸೂರ್ಯ ಬುಧ ಇರೋದ್ರಿಂದ ನೇರ ನೇರ ದೃಷ್ಟಿ, ಶನಿ ಶನಿ ಮತ್ತು ಸೂರ್ಯ ನೇರ ದೃಷ್ಟಿ ಬೀಳೋದ್ರಿಂದ ಏನೇನೆಲ್ಲ ಸಮಸ್ಯೆಯನ್ನು ಎದುರಿಸ್ಬೇಕಾಗುತ್ತೆ ಅಂತ ಆಲ್ರೆಡಿ ನಿಮಗೆ ಗೊತ್ತೇ ಇದೆ. ಅದೇ ರೀತಿ ಬುಧಾನೂ ಇರೋದ್ರಿಂದ ಎಲ್ಲೋ ಒಂದು ಕಡೆ ಸೂರ್ಯ ಬುಧ ಇರೋದ್ರಿಂದ ನಿಮ್ಮ ಬಿಸ್ನೆಸ್ಸು ತುಂಬ ಲಾಕ್ ಆಗುತ್ತೆ ಮೀನರಾಶಿಯವ್ರಿಗೆ. ಸೊ ನಿಮ್ಮ ಬಿಸ್ನೆಸ್ಸನ್ನು ನೀವು ಹೊರಗಡೆ ತರಬೇಕು ಅಂದರೆ ಖಂಡಿತವಾಗ್ಲಿ ನೀವು ಶನಿಯನ್ನು ಆರಾಧಿಸಬೇಕಾಗುತ್ತೆ. ಶನಿ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಶನಿ ಗ್ರಹವನ್ನು ಅತಿ ಹೆಚ್ಚು ನೀವು ಪೂಜೆ ಮಾಡಬೇಕಾಗುತ್ತೆ. ಶನಿ ಟೆಂಪಲ್ ಆಗಿರ್ಬೋದು ಅಥವಾ ಶನಿಯ ಒಂದು ಸ್ತೋತ್ರ ಆಗಿರ್ಬೋದು, ಅದನ್ನು ನೀವು ಕೇಳ್ತಾ ಇದ್ರೂ ಕೂಡ ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ಜೊತೆಗೆ ನೀವು ಎಳ್ಳನ್ನು ದಾನ ಮಾಡಬೇಕಾಗುತ್ತೆ. ಎಳ್ಳಿನಿಂದ ಮಾಡಿರುವಂತಹ ಸಿಹಿ ಸಿಹಿ ಒಂದು ಪದಾರ್ಥವನ್ನು ಕೂಡ ನೀವು ದಾನವಾಗಿ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಜೊತೆಗೆ ನೀವು ತುಂಬ ನಿಮ್ಮ ಮನೆಯಲ್ಲಿ ನೀವು ಮೀನರಾಶಿಯವರು ಗುರುವಿನ ಗುರುವಿಗೆ ಸಂಬಂಧಪಟ್ಟಂಥ ಸ್ಟೋನು, ಬ್ರೇಸ್ಲೆಟ್ಟು, ಯಾಕಂದರೆ ನಿಮ್ಮ ರಾಶ್ಯಾಧಿಪತಿ ಗುರು ಆಗಿರೋದ್ರಿಂದ ಅವನಿಗೆ ಅವನಿಗೆ ಸಂಬಂಧಪಟ್ಟಿ ಪಟ್ಟಿರುತ್ತಂಥ ಸ್ಟೋನ್ ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು, ಅಥವಾ ಯೆಲ್ಲೋ ಕಲರ್ ಒಂದು ಬಟ್ಟೆ, ಯೆಲ್ಲೋ ಕಲರ್ ಬಟ್ಟೆ ಅಥವಾ ಯೆಲ್ಲೋ ಕಲರ್ ಬೆಡ್ಶೀಟು, ಈ ಥರ ಅತಿ ಹೆಚ್ಚು ಇದನ್ನು ಯೂಸ್ ಮಾಡ್ತಾ ಬಂದಲ್ಲಿ ಈ ವಾರ ಪೂರ್ತಿ ನೀವು ಸ್ವಲ್ಪ ಈ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಾ. ಮಾತಿನ ಮೇಲೆ ತುಂಬ ನಿಗಾ ಇರಬೇಕಾಗತ್ತೆ. ಹಾಗಾಗಿ ಮಾತನ್ನು ಮೌನ ವಹಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ ಮೀನರಾಶಿಯವ್ರಿಗೆ. ಸೊ ಹಾಗಾಗಿ ಮೊದಲೇ ನಿಮಗೆ ಟೈಮ್ ಕೆಟ್ಟಿರೋದ್ರಿಂದ, ಅದರಲ್ಲೂ ಈ ಗ್ರಹಗಳು ನೋಡಿ, ಕುಜ ಎಂಟನೇ ಮನೆ, ಹಾಗೆ ಶುಕ್ರ ಆರನೇ ಮನೆ, ಈ ರೀತಿ ಇರೋದ್ರಿಂದ ಎಲ್ಲ ಒಂದು ಕಡೆ ತುಂಬ ಈ ವಾರ ಪೂರ್ತಿ ನೀವು ತುಂಬ ಡಿಸ್ಟರ್ಬಲ್ಲಿ ಇರ್ತೀರಾ. ಹಾಗಾಗಿ ಮನಸ್ಸಿನ ಮೇಲೆ ಹತೋಟಿ ಇಟ್ಕೊಳ್ಳಿ. ಜೊತೆಗೆ ನಿಮ್ಮ ಆರೋಗ್ಯ ಸಮಸ್ಯೆ ಕೂಡ ಅತಿ ಹೆಚ್ಚಾಗುತ್ತೆ. ಆರೋಗ್ಯವನ್ನು ಕೂಡ ನೀವು ಕಾಪಾಡ್ಕೊಳ್ಬೇಕಾಗುತ್ತೆ. ಅದಕ್ಕಾಗಿ ನಿಮಗೆ ಆರೋಗ್ಯದ ವಿಚಾರ ಅಂತ ಬಂದಾಗ ಅತಿ ಹೆಚ್ಚು ನಿಮಗೆ ಆರೋಗ್ಯದ ವಿಚಾರಕ್ಕೆ ಅಂತ ಇರೋ ಹೆಲ್ತ್ ಬ್ರೇಸ್ಲೆಟ್ನ ಹಾಕ್ಕೊಳ್ಳಿ ಅಥವಾ ಒಂದು ಸ್ಟೋನನ್ನು ನೀವು ಕೈಯಲ್ಲಿ ಇಟ್ಕೊಳ್ಳಿ ಯಾವಾಗಲೂ, ಅದು ನಿಮಗೆ ತುಂಬ ಒಳ್ಳೆಯದನ್ನು ಮಾಡುತ್ತೆ. ಮತ್ತು ಎಲ್ಲೋ ನಿಮ್ಮ ಹೆಲ್ತ್ ಅಪ್ಸೆಟಿಂದ ಹೊರಗಡೆ ಬರ್ತೀರಾ ಅಂತ ಹೇಳ್ತೀನಿ. ಹಾಗಾಗಿ ಖಂಡಿತವಾಗ್ಲೂ ಮೀನರಾಶಿಯವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಳ್ಳನ್ನು ಅತಿ ಹೆಚ್ಚು ದಾನ ಮಾಡಿ, ಒಳ್ಳೆಯದಾಗುತ್ತೆ ನಿಮಗೆ.